ಎಲ್ರಿಗೂ ನಮಸ್ಕಾರ, ಇದು ಸ್ಟ್ರೈಟ್ ಟಾಕ್ ಯೂಟ್ಯೂಬ್ ಚಾನಲ್. ನಾನು ಎಸ್ ಎಸ್ ಪ್ರಕಾಶ್ ರಾಜ್, ಪಕ್ಕ ಹಳ್ಳಿ ಹುಡುಗ. ಪ್ರಿಯ ವೀಕ್ಷಕರೇ, ನಿಮಗೆ ದಾವಣಗೆರೆ ಜಿಲ್ಲೆ ತುಂಬಾ ಫೇಮಸ್. ಯಾಕೆಂದ್ರೆ ದಾವಣಗೆರೆ ಜಿಲ್ಲೆಯಲ್ಲಿ ಬೆಣ್ಣೆ ದೋಸೆ ಅಂದ್ರೆ ತುಂಬಾ ಫೇಮಸ್ ಅಂತ ಎಲ್ರಿಗೂ ಗೊತ್ತು. ಹಾಗೆ ಜಗತ್ತಲ್ಲಿ ಅತಿ ದೊಡ್ಡ ಕೆರೆ ಕೂಡ ಇರೋದು ಅದು ದಾವಣಗೆರೆಯಲ್ಲಿ, ಅದು ಸೂಳೆಕೆರೆ, ಅದಕ್ಕೆ ಇನ್ನೊಂದು ಹೆಸರು ಶಾಂತಿ ಸಾಗರ. ಪ್ರಿಯ ವೀಕ್ಷಕರೇ, ಯಾಕೆ ನಾನು ದಾವಣಗೆರೆ ಬಗ್ಗೆ ಹೇಳ್ತಿದ್ದೀನಿ ಅಂದ್ರೆ, ಆ ದಾವಣಗೆರೆ ಜಿಲ್ಲೆಯಲ್ಲಿ ಚನ್ನಗಿರಿ ಅನ್ನೋ ಒಂದು ತಾಲೂಕಿದೆ. ಆ ತಾಲೂಕಲ್ಲಿ ಒಬ್ಬ ಕಾಮಿ ತನ್ನ ವಿಕೃತ ರೂಪವನ್ನು ಮೆರೆದಿದ್ದಾನೆ. ಅವನ ಹೆಸರೇ ಮುಸ್ಲಿಂ ಸಮಾಜದ ಅಮ್ಜಾದ್. ಈ ಅಮ್ಜಾದ್ ಮೂಲತಃ ದಾವಣಗೆರೆ ದೇವರಾಜ ಅರಸು ಬಡಾವಣೆಯಲ್ಲಿರುವಂತಹ ವ್ಯಕ್ತಿ. ಈ ಅಮ್ಜಾದ್ ಚನ್ನಗಿರಿಯಲ್ಲಿ ಒಂದು ಮೆಡಿಕಲ್ ಶಾಪ್ ಅನ್ನು ಹೊಂದಿರ್ತಾನೆ. ಆದ್ರೆ ಇಂತಹ ಕಾಮುಕರು ಮೆಡಿಕಲ್ ಶಾಪ್ ಇಡೋದೇ ಅಮಾಯಕ ಹೆಣ್ಣು ಮಕ್ಕಳನ್ನು ತನ್ನ ಕಡೆಗೆ ಎಳ್ಕೊಂಡು ಬ್ಲಾಕ್ ಮೇಲ್ ಮಾಡಿ ಅವರಿಗೆ ಲೈಂಗಿಕ ಕಿರುಕುಳ ಕೊಡೋದಕ್ಕೆ ಅಂತ ಅನಿಸ್ತಾ ಇದೆ. ಪ್ರಿಯ ವೀಕ್ಷಕರೇ, ಯಾಕೆ ಈ ಮಾಹಿತಿ ನಿಮ್ಮ ಮುಂದೆ ಹೇಳ್ತಿದ್ದೀನಿ ಅಂದ್ರೆ, ಎಷ್ಟೋ ಜನ ಹೆಣ್ಮಕ್ಳುಗಳು, ನಮ್ಮನೆ ಹೆಣ್ಮಕ್ಳು ಆಗಿರ್ಬೋದು ಅಥವಾ ನಿಮ್ಮನೆ ಹೆಣ್ಮಕ್ಳು ಆಗಿರ್ಬೋದು, ಇಂತಹ ಕಚಡ ಲೋಫರ್ ಮಕ್ಕಳು ಇರುವಂತಹ ಮೆಡಿಕಲ್ಗೆ ಹೋಗ್ಬಾರ್ದು ಅನ್ನೋದು ನನ್ನ ಆಶಯ. ಅದಕ್ಕಾಗಿ ಈ ವಿಡಿಯೋನ ನಿಮ್ಮ ಮುಂದೆ ಮಾಡ್ತಾ ಇದ್ದೀನಿ. ಇಂಥ ಕಾಮುಕರು ನಮ್ಮ ನಡುವೆ ಇದ್ದಾರೆ ಅಂದ್ರೆ ಅದು ನಮಗೆ ಕೆಡುಕು. ವೀಕ್ಷಕರೇ, ಅಮ್ಜಾದ್ ಅನ್ನೋ ಕಾಮುಕ ತನ್ನ ಮೆಡಿಕಲ್ಗೆ ಬರುವಂತಹ ಹೆಣ್ಣು ಮಕ್ಕಳನ್ನು ಪುಸಲಾಯಿಸಿ ಅವರಿಗೆ ಬಣ್ಣದ ಮಾತನಾಡಿ ಅವ್ರ ಹತ್ರ ನಂಬರ್ ಇಸ್ಕೊಂಡು ಅವ್ರ ಹತ್ರ ಚಾಟ್ ಮಾಡಿ ಅವರನ್ನ ತನ್ನ ಮಂಚಕ್ಕೆ ಕರೆಯುವ ಎಲ್ಲ ಪ್ರಯತ್ನ ಮಾಡ್ತಿದ್ದ. ಆದ್ರೆ ಅವನಿಗೆ ಕೆಲವರು ಎಷ್ಟೋ ಆಂಟಿಯರು ಹೆಂಗಸರು ಮನಸೋತಿ ಸುಮಾರು ಅರವತ್ತಕ್ಕೂ ಹೆಚ್ಚು ಹೆಂಗಸರನ್ನು ತನ್ನ ಲೈಂಗಿಕ ಕೃತ್ಯಕ್ಕೆ ಬಳಸ್ಕೊಂಡಿದ್ದಾನೆ. ಪ್ರಿಯ ವೀಕ್ಷಕರೇ, ಈ ಲೈಂಗಿಕ ಕೃತ್ಯದಲ್ಲಿ ಒಂದು ಬಾಲಕಿ ಕೂಡ ತನ್ನ ಕೃತ್ಯಕ್ಕೆ ಬಳಸಿಕೊಂಡಿರುವಂತಹ ನೀಚ ಕಾಮುಕ ಈ ಮುಸ್ಲಿಂ ಸಮಾಜದ ಅಮ್ಜಾದ್. ಪ್ರಿಯ ವೀಕ್ಷಕರೇ, ಇಂತಹ ಕಾಮುಕರಿಗೆ ಸರಿಯಾದ ಶಿಕ್ಷೆ ಕೊಡಲೇಬೇಕು. ಯಾಕಂದ್ರೆ ಇವನು ಬಳಸ್ಕೊಂಡಿರೋದು ಆಲ್ಮೋಸ್ಟ್ ಎಲ್ಲ ಹಿಂದೂ ಯುವತಿಯರನ್ನೇ, ಹಿಂದೂ ಹೆಂಗಸರನ್ನೇ. ಇವನ ಮೆಡಿಕಲ್ ಅಲ್ಲಿ ಸಿ ಸಿ ಕ್ಯಾಮ್ರಾ ಇಟ್ಬಿಟ್ಟು, ಹಿಡನ್ ಕ್ಯಾಮ್ರಾ ಇಟ್ಬಿಟ್ಟು ಎಷ್ಟೋ ಹೆಣ್ಣು ಮಕ್ಕಳನ್ನ ರಹಸ್ಯವಾಗಿ ವಿಡಿಯೋ ಮಾಡಿ ಆ ವಿಡಿಯೋನ ತನ್ನ ಲ್ಯಾಪ್ಟಾಪ್ಗೆ ಡಂಪ್ ಮಾಡ್ಕೊಂಡು ಇವನು ವಿಕೃತ ಮನಸ್ಸಿನಿಂದ ಅದನ್ನ ನೋಡಿ ಎಂಜಾಯ್ ಮಾಡ್ತಿದ್ನಂತೆ. ಕಾಲಕ್ರಮೇಣ ಇವನ ಈ ವಿಕೃತ ಮನಸ್ಸಿಗೆ ಒಂದು ಫುಲ್ ಸ್ಟಾಪ್ ಆ ಒಂದು ಚಿಕ್ಕ ಬಾಲಕಿ ಇಟ್ಟೇ ಬಿಟ್ಲು. ಪ್ರಿಯ ವೀಕ್ಷಕರೇ, ಆ ಒಂದು ಬಾಲಕಿಯು ಕೂಡ ಇವನು ಮಖಕ್ಕೆ ಸ್ಪ್ರೇ ಮಾಡಿ ತನ್ನ ಮೆಡಿಕಲ್ಗೆ ಬಂದಂತಹ ಬಾಲಕಿಗೆ ಮಖಕ್ಕೆ ಸ್ಪ್ರೇ ಮಾಡಿ ಆ ಬಾಲಕಿ ಮೇಲೆ ಲೈಂಗಿಕ ಕಿರುಕುಳ ಕೊಡುತ್ತಿರುವಾಗ ಹೇಗೋ ಏನೋ ಆ ಹುಡುಗಿಗೆ ಎಚ್ಚರ ಆಗಿ ನಂತರ ಆ ಹುಡುಗಿ ಕಿರ್ಚ್ಕೊಂಡು ಹೊರಗೆ ಬಂದಾಗ ಈ ಅಮರ್ ಮೆಡಿಕಲ್ನ ಮಾಲೀಕನಾದಂತಹ ಹಮ್ಜದ್ನ ಒಂದು ಕಾಮದ ವಿಕೃತ ರೂಪದ ಒಂದು ಮುಖ ಬಯಲಿಗೆ ಬಂದಿದೆ.
ಪ್ರಿಯ ವೀಕ್ಷಕರೇ, ಈಗಾಗಲೇ ಎರಡ್ ಸಾವಿರದ ಹನ್ನೆರಡರ ಪೋಕ್ಸೋ ಕೇಸ್ ನಡಿಯಲ್ಲಿ ಕೇಸ್ ದಾಖಲಾಗಿದೆ. ಈಗ ಅವನು ಪೊಲೀಸರ ವಶದಲ್ಲಿದ್ದಾನೆ. ಅಮ್ಜಾದ್ ಕಾಮುಕ ವಿಕೃತ ಮನಸ್ಸನ್ನು ಹೊಂದಿರುವ ಈ ಅಮ್ಜಾದ್. ಆದ್ರೆ ಪೊಲೀಸರಿಗೆ ಅವನ ಒಪ್ಸೋಕ್ಕೂ ಮುಂಚೆ ಅವನ ಸಮಾಜದ ಮುಂದೆ, ಅವನ ಜನಗಳ ಮುಂದೆ ಅವನಿಗೆ ಸರಿಯಾದ ಶಿಕ್ಷಣ ಜನಗಳು ಕೊಡ್ಬೇಕಾಗಿತ್ತು. ಅಂದ್ರೆ ಇವನಿಂದ ಮೋಸ ಹೋಗಿರುವಂತಹ ಆ ಹೆಣ್ಮಕ್ಳು ಕೊಡ್ಬೇಕಾಗಿತ್ತು. ಆದ್ರೆ ಅವನ ಪೊಲೀಸರಿಗೆ ಕೊಟ್ಟು ದೊಡ್ಡ ತಪ್ಪು ಮಾಡಿದ್ರು. ಯಾಕಂದ್ರೆ ಇವನಿಗೆ ಶಿಕ್ಷೆ ಯಾವ ಹೆಣ್ಣು ಮಕ್ಕಳು ಇವನಿಂದ ಮೋಸ ಹೋಗಿದಾರೋ ಅವ್ರ ಮುಂದೆನೆ ಶಿಕ್ಷೆ ಕೊಟ್ಟಿದ್ರೆ ಅಥವಾ ಅವರೇ ಶಿಕ್ಷೆ ಕೊಟ್ಟಿದ್ರೆ ಮುಂದಿನ ಈ ತರ ಕೆಲಸಗಳು ಮಾಡಕ್ಕೆ ಯಾರು ಕೂಡ ಯತ್ನ ಮಾಡ್ತಿರ್ಲಿಲ್ಲ. ಪ್ರಿಯ ವೀಕ್ಷಕರೇ, ನಾವು ಇಂಥ ಸಮಾಜದಲ್ಲಿ ಇನ್ನೂ ಇಂಥ ಕಚಡ ನನ್ನ ಮಕ್ಕಳನ್ನ ನಂಬ್ಕೊಂಡು ನಾವು ಜೀವನ ಮಾಡ್ತಾ ಇದೀವಿ. ಆದ್ರೆ ಯಾ ಹೆಣ್ಮಕ್ಳಿಗೆ ತಾನೇ ಗೊತ್ತಿರುತ್ತೆ, ಇಂಥ ಹಿಡನ್ ಕ್ಯಾಮ್ರಾ ಇಟ್ಬಿಟ್ಟು ಈ ತರ ಎಲ್ಲ ಮಾಡಿ ನಮ್ಮನ್ನ ಯಾಮಾರಿಸಿ ಈ ತರ ಮಂಚಿಕೆ ಕರೆದ್ಬಿಟ್ಟು ಈ ತರ ಲೈಂಗಿಕ ಕಿರುಕುಳ ಕೊಡ್ತಾನಂತ ಯಾರಿಗೆ ತಾನೇ ಗೊತ್ತಿರುತ್ತೆ? ಪ್ರಿಯ ವೀಕ್ಷಕರೇ, ನಾವು ಸರ್ವೇ ಸಾಮಾನ್ಯ ಮೆಡಿಕಲ್ಗೆ ಹೋಗ್ತಾ ಇರ್ತೀವಿ. ಆದ್ರೆ ಈ ತರ ಕಚಡ ಕೆಲಸ ಮಾಡುವಂತಹ ಈ ವಿಕೃತ ಕಾಮುಕ ಅಮ್ಜಾದ್ನನ್ನ ಏನ್ ಮಾಡ್ಬೇಕು? ಪ್ರಿಯ ವೀಕ್ಷಕರೇ, ಬೇರೆ ಮನೆ ಹೆಣ್ಣು ಮಕ್ಕಳನ್ನ ಕಾಮದ ದೃಷ್ಟಿಯಲ್ಲಿ ನೋಡುವಂತಹ ಇಂಥ ನನ್ನ ಮಕ್ಕಳು ಮನೆ ಹೆಣ್ಣು ಮಕ್ಕಳನ್ನ ಅವನ ಮುಂದೆನೆ ಕಾಮದ ದೃಷ್ಟಿಯಲ್ಲಿ ಬಳಸ್ಕೊಳ್ಬೇಕು. ಅವಾಗ ಅವನಿಗೆ ಅರಿವಾಗುತ್ತೆ, ನನ್ನ ಮನೆ ಹೆಣ್ಮಕ್ಳು ಬೇರೆ ಅಲ್ಲ, ಅವನು ಬೇರೆ ಮನೆ ಹೆಣ್ಮಕ್ಳು ಬೇರೆ ಅಲ್ಲ ಅಂತ ಹೇಳ್ಬಿಟ್ಟು. ಇವ್ರನ್ನ ಪೊಲೀಸಿಗೆ ಒಪ್ಸಿದ್ರೆ ನಾಳೆ ಬೇಲ್ ತಗೊಂಡು ಅಥವಾ ಇನ್ನೊಂದು ಸ್ವಲ್ಪ ದಿನ ಶಿಕ್ಷೆ ತಗೊಂಡು ಹೊರ ಬರ್ತಾರೆ. ಆದ್ರೆ ಇವನಿಗೆ ಕಠಿಣವಾದ ಶಿಕ್ಷೆ ಆಗ್ಲೇಬೇಕಂತೇಳಿ ನಾನು ಕಾನೂನಿಗೆ ಬೇಡ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಈ ಚನ್ನಗಿರಿ ಅನ್ನೋ ಒಂದು ತಾಲೂಕು ಅನ್ನೋ ಒಂದು ಏನು ಪುರಸಭೆ ಅಂತ ಕೇಳ್ತೀವ, ಇದು ಕೇವಲ ನಾನಿರುವಂತಹ ಅಂದ್ರೆ ನನ್ನ ಗ್ರಾಮದಿಂದ ಕೇವಲ ಎಂಟರಿಂದ ಹತ್ತು ಕಿಲೋಮೀಟರ್ ಅಷ್ಟೇ. ಅದಕ್ಕಾಗಿ ನಾನು ಈ ವಿಡಿಯೋ ಮಾಡ್ತೀನಿ. ನಮ್ಮ ಸುತ್ತಮುತ್ತಲೇ ನಡೆಯುತ್ತಿರುವಂತಹ ಇಂಥ ಘಟನೆಗಳು ಕಮ್ಮಿ ಆಗಲಿ. ಇಂಥ ಕಾಮುಕ ವಿಕೃತ ಮನಸ್ಸನ್ನು ಹೊಂದಿರುವಂತಹ ಮೆಡಿಕಲ್ಗೆ ನಮ್ಮ ನಿಮ್ಮ ಮನೆ ಹೆಣ್ಣು ಮಕ್ಕಳು ಹೋಗದಂತಿರಲಿ. ಅದಕ್ಕಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈಗಲಾದ್ರೂ ಹೆಣ್ಮಕ್ಳು ಎಚ್ಚೆತ್ಕೊಳ್ಬೇಕು. ಯಾರೋ ಕೇಳಿದ್ರು, ಯಾರೋ ಏನೋ ಚೆನ್ನಾಗಿ ಮಾತಾಡಿದ್ರು ಅಂತ ಹೇಳ್ಬಿಟ್ಟು ಅವರಿಗೆ ಮೊಬೈಲ್ ಐತೆ ಅಂತೇಳಿ ನಂಬರ್ ಕೊಡಬೇಡಿ. ದಯವಿಟ್ಟು ಎಚ್ಚೆತ್ಕೊಳ್ಳಿ. ನಮ್ಮನೆ ಹೆಣ್ಮಕ್ಳಾಗಿರ್ಬೋದು ಅಥವಾ ನಿಮ್ಮನೆ ಹೆಣ್ಮಕ್ಳಾಗಿರ್ಬೋದು, ಯಾರ ಬೆಣ್ಣೆ ಮಾತಿಗೆ ಬೆರಗಾಗಿ ನಂಬರ್ ಕೊಟ್ಟು ಮೋಸ ಹೋಗಿ ನಾಳೆ ನಿಮ್ಮ ಮಾನ ಮರ್ಯಾದೆಯನ್ನು ಬೀದಿಗೆ ತಂದ್ಕೊಂಬೇಡಿ. ಇಲ್ಲಿಗೆ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹೆಣ್ಮಕ್ಳೇ ಹುಷಾರ್. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.